ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಂತ್ರಪುರುಷ ಅಪ್ಪ ಬಸವಣ್ಣನವರನ್ನು ಧ್ಯಾನಿಸಿ ಲಿಂಗೈಕ್ಯ ಮಹಾಜಗದ್ಗುರು ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರನ್ನು ಹಾಗೂ ಲಿಂಗೈಕ್ಯ ಮಹಾಜಗದ್ಗುರು ಪರಮಪೂಜ್ಯ ಮಾತೆ ಮಹಾದೇವಿ ತಾಯಿಯವರನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಂಡು ಇಲ್ಲಿ ನೆರೆದಿರ್ತಕ್ಕಂತಹ ಶ್ರೀ ಬಸವ ಟಿವಿಯ ಪ್ರಿಯ ವೀಕ್ಷಕರೇ, ತಮ್ಮೆಲ್ಲರಿಗೂ ಶರಣು ಶರಣಾರ್ಥಿ. ಇವತ್ತಿನ ದಿವಸ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರ ಇಪ್ಪತ್ತೆಂಟನೆಯ ಲಿಂಗೈಕ್ಯ ಸಂಸ್ಮರಣಾ ದಿನ. ಈ ದಿನವನ್ನು ನಾವು ಅತಿ ಒಂದು ಅವರನ್ನು ಸ್ಮರಿಸಿಕೊಂಡು, ಅವರನ್ನು ನೆನೆಸಿಕೊಂಡು, ಅವರ ಮಾಡಿದ ಸಾಧನೆಯನ್ನು ನಾವು ಇವತ್ತು ಮೆಲುಕು ಹಾಕ್ತಕ್ಕಂಥ ಒಂದು ಸಂದರ್ಭ. ಬಸವಣ್ಣನವರು ಕುರಿತಾಗಿ ಅಲ್ಲಮಪ್ರಭುದೇವರು ಹೇಳ್ತಾರೆ, ಮರ್ತ್ಯಲೋಕದ ಮಹಾಮನೆ ಹಾಳಾಗಿ ಹೋಗಬಾರದೆಂದು ಕರ್ತನಟ್ಟಿದನೆಯ ಬಸವಣ್ಣನ ಅಂತ ಹೇಳ್ತಾರೆ. ಈ ಮರ್ತ್ಯಲೋಕ ಹಾಳಾಗಿ ಹೋಗಬಾರದೆಂದು ದೇವರು ಅಟ್ಟಿದನಂತೆ ಬಸವಣ್ಣನವರನ್ನು. ಹಾಗೆ ಬಸವಣ್ಣನವರು ಕಟ್ಟಿದ ಈ ಭಕ್ತಿ ಸಾಮ್ರಾಜ್ಯ, ಈ ನೀತಿ ಸಾಮ್ರಾಜ್ಯ, ಆಧ್ಯಾತ್ಮಿಕ ಸಾಮ್ರಾಜ್ಯ ಇದು ಹಾಳಾಗಿ ಹೋಗಬಾರದೆಂದು ಮತ್ತೆ ಬಸವಣ್ಣನವರು ಅಟ್ಟಿದರು ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯವರನ್ನು. ಎಂಥ ಒಂದು ಕಾರಣಿಕ ಪುರುಷರಾಗಿ ಅಪ್ಪಾಜಿಯವರು ಬಂದರು ಅಂತಂದರೆ, ಎಂಥ ಸಮಯದಲ್ಲಿ ಅವರು ಬಂದರು? ಸಂಭವಾಮಿ ಯುಗೆ ಯುಗೆ ಅನ್ನೋ ಹಾಗೆ ಎಲ್ಲವೂ ಬಹಳ ಕೆಟ್ಟು ಹೋದಾಗ ಒಬ್ಬ ಮಹಾಪುರುಷ ಹುಟ್ಟಿ ಬರ್ತಾನಂತೆ. ಅದೇ ರೀತಿ ಒಂದು ಈ ನಮ್ಮ ಸಮಾಜದಲ್ಲಿ, ವಿಶೇಷವಾಗಿ ಈ ಶರಣ ಸಮಾಜದಲ್ಲಿ, ಬಸವ ಸಾಮ್ರಾಜ್ಯದಲ್ಲಿ ಎಲ್ಲಿಯೂ ನೋಡಿದಲ್ಲಿ ಕತ್ತಲೆ ಆವರಿಸಿತ್ತು. ಎಲ್ಲಿಯೂ ಬಸವಣ್ಣನವರ ವಿಶೇಷವಾದಂಥ ಜ್ಞಾನ ಇಲ್ಲ. ಇಂಥ ಒಂದು ಸಂದರ್ಭದಲ್ಲಿ ಬಸವಣ್ಣ ಅಂದರೆ ನಾಲ್ಕು ಕಾಲು ಎರಡು ಕೋಲು ಇರೋ ಕೋಡು ಇರತಕ್ಕಂಥ ಒಬ್ಬೊಂದು ಪ್ರಾಣಿ ಅನ್ನುವಂಥ ನಿಟ್ಟಿನಲ್ಲಿ ಬಸವಣ್ಣನವರನ್ನು ಸ್ಮರಿಸ್ತಾ ಇದ್ರು. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಕಡೆಗೂ ಅಜ್ಞಾನ, ಮೂಢನಂಬಿಕೆಗಳು ಇವೆಲ್ಲವೂ ತುಂಬಿ ಅಲ್ಲಿ ಬಸವಣ್ಣನವರ ಮೇಲೆ ಸಂಪೂರ್ಣ ಧೂಳು ಆವರಿಸಿ ಅಲ್ಲಿ ಕತ್ತಲೆ ಆವರಿಸಿದಾಗ ಪೂಜ್ಯ ಲಿಂಗಾನಂದ ಅಪ್ಪಾಜಿಯವರು ಸೂರ್ಯನಾಗಿ ಉದಯಿಸಿ ಬಂದರು. ಬಸವಣ್ಣನವರ ಬಗ್ಗೆ ಕುವೆಂಪು ಅವರು ಒಂದು ಮಾತು ಹೇಳ್ತಾರೆ, ಕಾರ್ತೀಕ ಕತ್ತಲಲ್ಲಿ ಆಕಾಶ ದೀಪವಾಗಿ ನೀ ಬಂದೆ, ಬಟ್ಟೆ ಗೆಂಟು ಗೆಟ್ಟವರಿಗೊಂದು ದೊಂದು ದಿಕ್ಕಾಗಿ ಅಂತ ಹೇಳ್ತಾರೆ. ಕಾರ್ತೀಕ ಕತ್ತಲಲ್ಲಿ ಆಕಾಶ ದೀಪವಾಗಿ ಬಂದೆ ಅಂತ ಬಸವಣ್ಣನವರನ್ನು ಕುರಿತು ಹೇಳ್ತಾರೆ. ಯಾರು? ಕುವೆಂಪು ಅವರು ಹೇಳ್ತಾರೆ. ಅಪ್ಪಾಜಿಯವ್ರಿಗೂ ಕೂಡ ಇದು ಅನ್ವಯಿಸ್ತದೆ. ಹೇಗೆ ಒಂದು ಕತ್ತಲೆ ಆವರಿಸಿತ್ತೋ, ಒಂದು ಅಜ್ಞಾನದ ಮೌಢ್ಯತೆ ಕತ್ತಲೆ ಆವರಿಸಿತ್ತೋ, ಆ ಒಂದು ಸಂದರ್ಭದಲ್ಲಿ ಒಂದು ಬಿಜಾಪುರ ಜಿಲ್ಲೆಯ ಮನಗವಳ್ಳಿಯಲ್ಲಿ ಅಪ್ಪಾಜಿಯವರು ಕಪ್ಪರದ ಮನೆತನದಲ್ಲಿ ಒಂದು ಬಡ ಕುಟುಂಬದಲ್ಲಿ, ಅತ್ಯಂತ ಬಡ ಕುಟುಂಬದಲ್ಲಿ ಅವರು ಹುಟ್ಟಿದರು. ಸಾವಿರದ ಒಂಬೈನೂರ ಮೂವತ್ತೊಂದನೇ ಇಸ್ವಿ ಸೆಪ್ಟೆಂಬರ್ ಹದಿನೈದನೇ ತಾರೀಕಿನ ದಿವಸ. ಈ ಒಂದು ಅಪ್ಪಾಜಿಯವರ ಒಂದು ಜನನ ವಿಶೇಷವಾಗಿತ್ತು. ಅವರ ಬಾಲ್ಯವೂ ಕೂಡ ಬಹಳ ಚೈತನ್ಯಪೂರ್ಣವಾಗಿತ್ತು, ಆದರೆ ಕಷ್ಟಕರವಾಗಿತ್ತು. ವಿದ್ಯಾಭ್ಯಾಸ ಮಾಡಿಕೊಂಡು ಹೋಗುವುದೇ ಕಷ್ಟವಾದಂಥ ಅಂತಿನ ಒಂದು ಸ್ಥಿತಿಯಲ್ಲಿ ಅಪ್ಪಾಜಿಯವರು ವಿಶೇಷವಾಗಿ ಸ್ಕಾಲರ್ಶಿಪ್ ಗಳಿಸ್ಕೊಂಡು ಆ ಕಾಲ ಸ್ಕಾಲರ್ಶಿಪ್ಪಿನ ಒಂದು ಹಣದಲ್ಲಿ ತಾವು ಫೀಸ್ ಕಟ್ಟಿ ಮತ್ತು ಯಾವ ಬಡ ಹುಡುಗರು ತಮಗಿಂತ ಬಡವರಿರ್ತಾರೋ ಅಂಥವರಿಗೂ ಕೂಡ ತಮ್ಮ ಸ್ಕಾಲರ್ಶಿಪ್ಪಿನಲ್ಲಿ ಹಣವನ್ನು ಉಳಿಸಿ ಕೊಟ್ಟು ಅವರನ್ನು ಬೆಳೆಸ್ಕೊಂಡು ಹೋದಂಥ ಒಂದು ಸಂಸ್ಕಾರ ಅವರಿಗೆ ಬಾಲ್ಯದಲ್ಲಿಯೇ ಬಂದಿತ್ತು. ಇಂಥ ಅಪ್ಪಾಜಿಯವರು ಬೆಳೆತ ಬೆಳೆದು ಬೆಳೆದು ಅವರು ಬಿ ಎ ಆನರ್ಸ್ ಪದವಿ ಪಡ್ಕೊಂಡ್ರು, ಕಷ್ಟಪಟ್ಟು ಪಡ್ಕೊಂಡ್ರು. ಯಾಕಂದರೆ ಕಡು ಬಡತನದಲ್ಲಿ ಓದುವುದೇ ಕಷ್ಟವಾಗಿತ್ತು. ಅಂಥದ್ರಲ್ಲಿ ಅವರು ಬಿ ಎ ಆನರ್ಸ್ ಪದವಿಯನ್ನು ಪಡ್ಕೊಂಡ್ರು. ಒಂದು ಜ್ಞಾನ ದೀಕ್ಷೆಯನ್ನು ಪಡ್ಕೊಳ್ತಾರೆ. ಜ್ಞಾನ ದೀಕ್ಷೆಯನ್ನು ತಾವೇ ಪಡ್ಕೊಂಡು ಮುಂದೆ ಸನ್ಯಾಸ ದೀಕ್ಷೆಯನ್ನು ಮೈಸೂರಿನ ಶಿವರಾತ್ರಿ ರಾಜೇಂದ್ರ ಸ್ವಾಮೀಜಿಯವರ ಕಡೆಯಿಂದ ಅವರು ತಗೊಳ್ತಾರೆ. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅವರು ಸನ್ಯಾಸ ದೀಕ್ಷೆಯನ್ನು, ಅವರು ಜಂಗಮ ದೀಕ್ಷೆಯನ್ನು ಪಡ್ಕೊಳ್ತಾರೆ. ಮುಂದೆ ಈ ಪಡ್ಕೊಂಡ ಮೇಲೆ ಅವರಿಗಿಂದ ಶುರುವಾಯಿತು ನೋಡಿ, ಈ ಸಮಾಜದ ಒಂದು ಕತ್ತಲೆಯನ್ನು ಕಳಿಬೇಕು ಅನ್ನುವಂಥದ್ದೊಂದನ್ನು ಪಣ ತೊಟ್ಟು ಅಪ್ಪಾಜಿಯವರು ಪ್ರವಚನ ಅನ್ನುವಂತಕ್ಕಂಥ ಒಂದು ವಿಶೇಷವಾದಂಥ ಒಂದು ಪದ್ಧತಿಯನ್ನು ಅವರು ರೂಢಿಯಲ್ಲಿ ತಂದುಕೊಂಡು ಆ ಪ್ರವಚನವನ್ನು ಹಳ್ಳಿಗೆ ಏಕರಾತ್ರಿ, ಪಟ್ಟಣಕ್ಕೆ ಪಂಚರಾತ್ರಿಯಂತೆ ಅವರು ಊರಿಂದ ಊರಿಗೆ ಊರಿಂದ ಊರಿಗೆ ಅಲಿತಾ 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 ಪ್ರವಚನವನ್ನು ಮಾಡ್ತಾ ಮಾಡ್ತಾ ಜನರಲ್ಲಿರ್ತಕ್ಕಂಥ ಮೌಢ್ಯತೆಗಳ ಕಸವನ್ನು ಕಿತ್ತು ಕಳೆಯನ್ನು ತೆಗೆದು ಅಲ್ಲಿ ಜ್ಞಾನವನ್ನು ತುಂಬುತ್ತಾ ತುಂಬುತ್ತಾ ನಡೆದರು. ಅವರಿಗೆ ಆಗ ಕಾಲಿಗೆ ಹಾಕಿಕೊಳ್ಳುವ ಚಪ್ಪಲಿಯೂ ಕೂಡ ಇರಲಿಲ್ಲ. ಅಂಥದ್ರಲ್ಲಿ ಬರಿಗಾಲಿನಿಂದ ಅವರು ನಡೀತಾ ಹೋದರು. ಒಂದೊಂದು ಸಲ ಊಟಕ್ಕೆ ಕೂಡ ಏನೂ ಇರ್ತಿರ್ಲಿಲ್ಲ, ನೀರು ಕುಡಿದು ಮಲ್ಕೊಳ್ತಿದ್ರು, ದೇಗುಲದಲ್ಲಿ ಮಲಗುತ್ತಿದ್ರು. ಇಂಥ ಒಂದು ಕಠಿಣ ಪರಿಸ್ಥಿತಿಯಲ್ಲಿ ಕೂಡ ಅವರು ಎದೆಗುಂದಲಿಲ್ಲ. ಯಾಕಂದರೆ ಅವರಿಗೆ ಒಂದು ಛಲ ಇತ್ತು, ನಾನು BASAVANNA ನ ಬೆಳಕನ್ನು ಹರಡಬೇಕು ಅಂತ. ಅವರು ಮೊಟ್ಟ ಮೊದಲು ಕಮ್ಯುನಿಸ್ಟ್ ಸ್ವಭಾವ, ಕಮ್ಯುನಿಸ್ಟ್ ಒಂದು ಇದರಲ್ಲಿ ಇದ್ದವರು, ವಿಚಾರಧಾರೆಯಲ್ಲಿ ಇದ್ದವರು. ಆ ಕಮ್ಯುನಿಸ್ಟ್ ವಿಚಾರಧಾರೆಯಲ್ಲಿದ್ದವರು ಬಸವ ತತ್ವಕ್ಕೆ ಬಂದು ಬರಬೇಕಾದ್ರೆ ಒಬ್ಬ ಅವರ ಗುರುಗಳು ಕೂಡ ಕಾರಣರಾಗ್ತಾರೆ. ಲಿಂಗರಾಜ್ ಕಾಲೇಜಿನಲ್ಲಿ ಒಬ್ಬರು ಗುರುಗಳು, ಪ್ರೊಫೆಸರ್ ಒಬ್ಬರು, ನೀನು ಬಸವ ತತ್ವವನ್ನು ಯಾಕೆ ನೀನು ತಿಳ್ಕೋಬಾರ್ದು, ನೀನು ಯಾಕಿಷ್ಟು ಈ ಒಂದು ತತ್ವಕ್ಕೆ ಬಂದಿದೀಯಾ, ಕಮ್ಯುನಿಸ್ಟ್ ಪದ ಇದಕ್ಕೆ ಬಂದಿದೀಯಾ ನೀನು ಅಂತ ಅವರಿಗೆ ತಿಳಿ ಹೇಳಿದಾಗ ಅವರಿಗೆ ಜ್ಞಾನೋದಯ ಆಗುತ್ತೆ ಅಪ್ಪಾಜಿಯವರಿಗೆ. ಹೌದಲ್ಲ, ನಾನು BASAVANNAನವ್ರ ಬಗ್ಗೆ ತಿಳ್ಕೋಬೇಕು ಅಂತ ಅವರು ಬಸವ ಸಾಮ್ರಾಜ್ಯವನ್ನು ಪ್ರವೇಶ ಮಾಡಿದಾಗ ಮುಂದೆ ಮುಂದೆ ಇದ್ದಂಥ ಹೆಜ್ಜೆಯನ್ನು ಅವರು ಹಿಂದೆ ಎಂದೂ ತಕ್ಕೊಳ್ಳೇ ಇಲ್ಲ. ಹೀಗೆ ಅವರು ಬಸವ ಸಾಮ್ರಾಜ್ಯವನ್ನು ಪ್ರವೇಶ ಮಾಡಿ ಬಸವ ಸಾಮ್ರಾಜ್ಯವನ್ನೇ ಎಲ್ಲ ಕಡೆಗೆ ವಿಸ್ತರಿಸಬೇಕು ಅನ್ನುವಂಥ ಒಂದು ಮಹತ್ವಾಕಾಂಕ್ಷೆಯಿಂದ, ಒಂದು ಛಲದಿಂದ ಅವರು ಮುಂದುವರಿತಾರೆ. ಅಪ್ಪಾಜಿಯವರು ಒಂದು ವಿಶೇಷ ನಿಲುವು ಏನಾಗಿತ್ತು ಅಂತಂದರೆ, ಮನುಷ್ಯ ಮತ್ತು ದೇವರ ನಡುವಿನ ಕಂದಕವನ್ನು ಕಳೆದು ನರನೊಳಗೆ ಹರನ ಅಸ್ತಿತ್ವವನ್ನು ಗುರುತಿಸಿದಂತಹ ಗುರು ಬಸವಣ್ಣನವರನ್ನು ಬೆಳಗಿಸಬೇಕು ಅಂತ. ನರನೊಳಗೆ ಹರನನ್ನು ಗುರುತಿಸಿದಂಥವರು ಬಸವಣ್ಣನವರು. ನಮ್ಮೊಳಗೆ ದೇವರಿದ್ದಾನೆ ಅನ್ನುವಂಥದ್ದನ್ನು ಗುರುತಿಸಿದ ಬಸವಣ್ಣನವರನ್ನು ಜಗತ್ತಿಗೆ ಗುರುತಿಸಲಿಕ್ಕೆ ಕಾರಣರಾದವರು ಲಿಂಗಾನಂದ ಅಪ್ಪಾಜಿಯವರು. ಜ್ಞಾನಸುಧೆಯನ್ನು ಅವರು ಪ್ರವಚನದ ಪಟುವಾಗಿ ಜಾತಿವಾದ ಶುಷ್ಕ ಮಾರ್ಗಗಳನ್ನು, ಮೂಢ ರೂಢಿಗಳನ್ನು ಅಳಿದು ಬಸವ ತತ್ವವನ್ನು ಅವರು ಬರಿಗಾಲಿನಿಂದ ಆ ಕಡೆ ಈ ಕಡೆ ಎಲ್ಲ ಕಡೆಗೂ ಪ್ರಚಾರ ಮಾಡಿ ಪ್ರವಚನವನ್ನು ಮಾಡಿ ಮಾಡಿ ಅವರು ಒಂದು ಎಷ್ಟು ಎಲ್ಲಿ ಹಂತಕ್ಕೆ ಬಂದರು ಅಂತಂದರೆ ಎಲ್ಲರೂ BASAVANNA ಯಾರು ಅನ್ನುವಂಥ ಒಂದು ನಿಲುವಿಗೆ ಬರಲಿಕ್ಕೆ ಶುರು ಮಾಡಿದರು. ವಿಶೇಷವಾಗಿ ಬೀದರ್ ಜಿಲ್ಲೆಯಲ್ಲಿ ಅಪ್ಪಾಜಿಯವರು ಪ್ರವಚನ ಮಾಡಿದಂಥ ಎಲ್ಲ ಹಳ್ಳಿಗಳಲ್ಲಿ ನಾನು ಆಗಾಗ ಆಗಾಗ ಮಾತಾಜಿಯವ್ರ ಜೊತೆಗೆ ನಾನು ಪ್ರವಾಸಕ್ಕೆ ಅವ್ರ ಜೊತೆಗೆ ನಾನು ಹೋದಾಗ ಆ ಪ್ರತಿಯೊಂದು ಬೀದರ್ ಹಳ್ಳಿಯಲ್ಲಿ ಕೂಡ ಒಂದೊಂದು ಬಸವಣ್ಣನವರ ಒಂದು ಮೂರ್ತಿ ಊರನ್ನು ನಾವು ಪ್ರವೇಶ ಮಾಡುವಾಗ ಇರ್ತದೆ. ನನಗೆ ಆಶ್ಚರ್ಯ ಆಯಿತು, ಪ್ರತಿಯೊಂದು ಊರಿನಲ್ಲಿ ಬಸವಣ್ಣನವರ ಮೂರ್ತಿ ಇದೆಯಲ್ಲ, ಇದೇನು ವಿಶೇಷ ಅಂತಂದಾಗ ಅಲ್ಲಿ ಜನ ಹೇಳಿದರು, ಎಲ್ಲೆಲ್ಲಿ ಅಪ್ಪಾಜಿಯವರು ಪ್ರವಚನ ಮಾಡಿದಾರೋ ಲಿಂಗಾನಂದ ಅಪ್ಪಾಜಿಯವರು, ಅಲ್ಲಿ ಒಂದು ಬಸವಣ್ಣನವರ ಮೂರ್ತಿ ಈ ಊರೊಳಗೆ ಎಲ್ಲರನ್ನು ಬರಮಾಡ್ತಾ ಇದೆ, ಎಲ್ಲರನ್ನು ಇಂಬಿಟ್ಟುಕೊಳ್ತಾ ಇದೆ, ಎಲ್ಲರನ್ನು ಕರೀತಾ ಇದೆ. ಅದರ ದ್ಯೋತಕವಾಗಿ ಒಂದೊಂದು ಅಪ್ಪಾಜಿಯವರು ಪ್ರವಚನ ಮಾಡಿದ ಸ್ಥಳದಲ್ಲಿ ನಾವು ಒಂದೊಂದು ಬಸವಣ್ಣನವರ ಮೂರ್ತಿಯನ್ನು ನಾವು ಕುದುರೆ ಮೇಲಿನ ಮೂರ್ತಿಗಳನ್ನು ಅವರು ಮಾಡಿ ಹಾಕಿದರು. ಈ ಒಂದು ನಿಟ್ಟಿನಲ್ಲಿ ನಾವು ನೋಡಬೇಕಾದ್ರೆ ಅಪ್ಪಾಜಿಯವರು ಎಷ್ಟು ರೀತಿಯಿಂದ ಪ್ರವಚನವನ್ನು ಎಲ್ಲೆಲ್ಲಿ ಎಲ್ಲೆಲ್ಲಿ ಒಂದೇ ಬೀದರ್ ಜಿಲ್ಲೆ ಅಂತ ಶುರು ಮಾಡಿದವರು ಇಡೀ ಎಲ್ಲ ಕರ್ನಾಟಕದ ತುಂಬ ಎಲ್ಲ ಕಡೆಗೂ ಅವರು ಮಾಡಿದ್ದಾರೆ. ಅನವರತೆ ಒಟ್ಟು ಒಟ್ಟು ಬಿಟ್ಟೇನೇ ಇಲ್ಲ. ಅವರ ಒಂದು ವಿಶೇಷತೆ ಅಂತಂತಂದರೆ ಯಾವಾಗನೂ ಅವರು ಪ್ರವಚನ ಒಂದು ದಿವಸ ಮಾಡ್ತಿರ್ಲಿಲ್ಲೋ ಅವತ್ತು ಅವರು ಪ್ರಸಾದವನ್ನು ಊಟ ಮಾಡ್ತಿರ್ಲಿಲ್ಲ. ಯಾಕ್ರಿ ಅಪ್ಪಾಜಿ ಅಂತ ಕೇಳಿದಾಗ, ಇಲ್ಲ ಇವತ್ತು ನಾನು ದುಡ್ದಿಲ್ಲ, ನಾನು ಪ್ರವಚನ ಮಾಡಿಲ್ಲ, ಅದಕ್ಕೆ ನಾನು ಊಟ ಮಾಡಲಿಕ್ಕೆ ಅದು ನಾನು ಅರ್ಹನಲ್ಲ ಅನ್ನುವಂಥ ಭಾವನೆಯನ್ನು ಅವ್ರು ಇಟ್ಕೊಂಡಿದ್ರು. ಹೀಗಾಗಿ ಅವರು ಬಸವಣ್ಣನವರ ನಾಮಸ್ಮರಣೆಯನ್ನು ಒಂದು ಉಸಿರು ಉಸಿರಿನಲ್ಲಿ ಅವರು ತುಂಬಿಕೊಂಡು ಅದನ್ನೇ ಹಸಿರಾಗಿ ಎಲ್ಲರಿಗೂ ಹಂಚಿದರು. ಇಂಥ ಒಂದು ಪೂಜ್ಯ ಅಪ್ಪಾಜಿಯವರು ಜೀವನ ಬಹಳ ಕಷ್ಟಕರವಾಗಿ ಬಾಲ್ಯದಲ್ಲಿ ನಡೀತು. ಅದೇ ರೀತಿ ಶಿಕ್ಷಣದಲ್ಲಿಯೂ ಅದೇ ರೀತಿ ನಡೀತು. ಅವರು ಮುಂದೆ ಟೀಚರಾಗಿ ಶಿಕ್ಷಕರಾಗಿ ಕೆಲಸ ಮಾಡ್ತಾರೆ. ಮುಂದೆ ಅವ್ರಿಗೆ ಅವರಿಗೆ ಒಂದು ವಿಶೇಷವಾದ ತುಡಿತ ಇತ್ತು, ನಾನು ಟೀಚರಾಗಿ ಏನು ಮಾಡೋದು, ಮತ್ತೆ ಮ ಈ ಸಂಸಾರಕ್ಕನೇ ಇದ್ದು ದುಡ್ಡು ಕೊಡೋದು, ಇದನ್ನೆಲ್ಲ ಮಾಡೋದು ಬೇಡ ನನಗಂತಂದು ಅವರು ಏನು ಮಾಡ್ತಾರೆ, ಆ ಒಂದು ಶಿಕ್ಷಕ ವೃತ್ತಿಯನ್ನೇ ತ್ಯಜಿಸಿಕೊಂಡು ಅವರು ಮತ್ತೆ ಸನ್ಯಾಸ ದೀಕ್ಷೆಯನ್ನು ಪಡೆದಿದ್ರಲ್ಲ, ಅದನ್ನೇ ಅವರು ಮುಂದುವರ್ಸ್ಕೊಂಡು ಅವರು ಪ್ರವಚನದ ಪಟುವಾಗಿಯೇ ಅವರು ಬೆಳೆದು ಮುಂದೆ ಬರ್ತಾರೆ. ಇಲ್ಲಿ ಅವರಿಗೆ ಇಷ್ಟೊಂದು ದುಡಿದಂಥ ಒಬ್ಬ ವ್ಯಕ್ತಿಗೆ ಒಬ್ಬರಾದರೂ ಬಂದು ಅವರಿಗೆ ಒಂದಿಷ್ಟು ಸಹಾಯವನ್ನು ಮಾಡಿದರೆ ಅವರಿಗೆ ಹಗುರ ಅನ್ನಿಸ್ತದಲ್ಲ. ಆ ರೀತಿಯಾಗಿ ಇಲ್ಲಿ ಪರಮಪೂಜ್ಯ ಮಾತಾಜಿಯವರು ಅವರ ಪ್ರವೇಶ ಆಗತ್ತೆ. ಪರಮಪೂಜ್ಯ ಮಾತಾಜಿಯವ್ರ ಪ್ರವೇಶ ಆದಮೇಲೆ ಅವರ ಜೀವನದಲ್ಲಿ ಅವರು ಶಿಷ್ಯರಾಗಿ, ಅವರು ಗುರುವಾಗಿ, ಅವರಿಬ್ಬರೂ ಕೂಡಿ ಕೂಡ ಬಸವಣ್ಣನವರ ಒಂದು ತತ್ವ ಪ್ರಚಾರವನ್ನು ಅನವರತ ಅವಿಶ್ರಾಂತವಾಗಿ ಮಾಡಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಒಂದು ಸಲ ಏನಾಗುತ್ತೆ, ಅಪ್ಪಾಜಿಯವರು ಪ್ರವಚನ ಮಾಡ್ತಾ ಇರ್ತಾರೆ. ಹಾವೇರಿಯಲ್ಲಿ ಪ್ರವಚನ ಮಾಡುವಾಗ ಅವರು ಬಸವಣ್ಣನವರ ಬಗ್ಗೆ ಹೇಳುವಾಗ ಹೇಳ್ತಾರೆ, ಬಸವಣ್ಣನವರೇ ನಮ್ಮ ಧರ್ಮಗುರು, ಬಸವಣ್ಣನವರೇ ಧರ್ಮಗುರು, ಅವರೇ ಈ ಬಸವ ಧರ್ಮದ ಸಂಸ್ಥಾಪಕರು. ಶರಣ ಧರ್ಮ ಅನ್ಬೋದು, ವಚನ ಧರ್ಮ ಅನ್ಬೋದು, ಅದಕ್ಕೆ ಬಸವ ಧರ್ಮ ಅನ್ಬೋದು, ಯಾವ ಧರ್ಮ ಅಂದರೂ ಅದೇ ಇರುತ್ತೆ. ಹೀಗೆ ಈ ಧರ್ಮದ ಸಂಸ್ಥಾಪಕರು ಯಾರು ಅಂದರೆ ಗುರು ಬಸವಣ್ಣನವರು ಅಂತ ಹೇಳ್ತಾರೆ. ಆವಾಗ ಜನರಿಗೆ, ಕೆಲವು ಜನರಿಗೆ ಹಿಡಿಸಲ್ಲ ಇದು. ಆವಾಗ ಅವರು ಕೆಲವು ಕುಹಕಿಗಳು ಏನು ಮಾಡ್ತಾರೆ ಅಂದರೆ ದೂರಿನಿಂದ ಅಪ್ಪಾಜಿಯವರ ತಲೆಗೆ ಗುರಿಯಿಟ್ಟು ಕಲ್ಲನ್ನು ಬೀಸ್ತಾರೆ. ಆ ಕಲ್ಲನ್ನು ಬೀಸಿದಾಗ ಅಪ್ಪಾಜಿಯವರ ಹಣೆಗೆ ಬಡಿದು ಅಲ್ಲಿಂದ ರಕ್ತ ಬರಲಿಕ್ಕೆ ಶುರು ಆಗುತ್ತೆ. ಅವರು ಒಂದು ಕೈಯಿಂದ ರಕ್ತವನ್ನು ಹಿಡ್ಕೊಳ್ತಾರೆ, ಆ ಗಾಯವನ್ನು ಹಿಡ್ಕೊಳ್ತಾರೆ. ಹಿಡ್ಕೊಂಡು ಹೇಳ್ತಾರೆ, ಯಾರು ನೀವು ನನಗೆ ಕಲ್ಲನ್ನು ಎಸೆದಿದ್ದೀರೋ ಅವರ ಮೇಲೆ ನನಗೆ ಕೋಪ ಇಲ್ಲ, ನನಗೆ ಬೇಜಾರ ಇಲ್ಲ, ನನಗೆ ಆದರೆ ಈ ನಾನು ಹುಟ್ಟಿದ್ದೇ ಬಸವ ತತ್ವವನ್ನು ಪ್ರಚಾರ ಮಾಡಲಿಕ್ಕಾಗಿ, ಬಸವ ತತ್ವ ಪ್ರಚಾರ ಮಾಡ್ತಾ ಮಾಡ್ತಾ ನಾನು ಪ್ರಾಣ ಬಿಟ್ಟೆ ಅಂದರೆ ಅದು ಕೂಡ ನನಗೆ ಸಂತೋಷವೇ. ಮತ್ತು ಇನ್ನೊಂದು, ನಾನು ಒಬ್ಬನು ಸತ್ರೆ ಏನಾಯಿತು, ನಾನೊಬ್ಬನು ಹೋದರೆ ಏನಾಯಿತು, ನನ್ನ ಈ ಹನಿ ಹನಿ ರಕ್ತದಲ್ಲಿಯೂ ಕೂಡ ಒಬ್ಬೊಬ್ಬ ಲಿಂಗಾನಂದ ಹುಟ್ಟಿ ಬಸವ ತತ್ವ ಪ್ರಚಾರವನ್ನು ಮಾಡ್ತಾರೆ ಅಂತ ಧೈರ್ಯದಿಂದ ಹೇಳಿ ಹಾಗೆಯೇ ಹಣೆಯ ಮೇಲೆ ಕೈ ಇಟ್ಟುಕೊಂಡು ಪ್ರವಚನವನ್ನು ಮುಗಿಸ್ತಾರೆ. ಅಂದರೆ ಯಾವುದೇ ಪ್ರಸಂಗ ಬಂದರೂ ಕೂಡ ಅಪ್ಪಾಜಿಯವರು ಹೆದರ್ತಿರ್ಲಿಲ್ಲ, ಅಧೈರ್ಯ ಆಗ್ತಿರ್ಲಿಲ್ಲ. ಒಂದು ಸವಾಲು ಹಾಕ್ತಿದ್ರು, ನೀವು ಹೀಗೆ ಮಾಡ್ತೀರಾ, ನಾನು ಅದನ್ನು ಎದುರಿಸ್ತೀನಿ ಬಿಡಿ ಅಂತ ಒಂದು ಆತ್ಮಬಲ, ಆತ್ಮಸ್ಥೈರ್ಯ ಅಪ್ಪಾಜಿಯವರಿಗೆ. ದೈಹಿಕವಾಗಿಯೂ ಅವರು ಬಲಾಢ್ಯರಾಗಿದ್ದರು, ಮಾನಸಿಕವಾಗಿಯೂ ಕೂಡ ಅವರು ಬಲಾಢ್ಯರಾಗಿದ್ದರು. ಅದೇ ಹೇಳ್ತಾರಲ್ಲ ಗುರು ಬಸವಣ್ಣನವರು ಒಂದು ವಚನದಲ್ಲಿ ಹೇಳ್ತಾರೆ, ನಾನೊಂದು ಕಾರಣಕ್ಕೆ ಮರ್ತಕ್ಕೆ ಬಂದೆನು, ಬಂದ ಬಳಲಿಕೆಯ ಪರಿಹರಿಸಲು ಚನ್ನಬಸವಣ್ಣ ಬಂದನು, ಇನ್ನು ಬಾರದಂತೆ ಪ್ರಭುದೇವರು ಬಂದರು, ಇದಕ್ಕೆ ಆಜ್ಞಾಕರ್ತರು ಮಡಿವಾಳ ಮಾಚಿ ತಂದೆ ಬಂದರು, ನಾನಿನ್ ಇನ್ನು ಅಂಜೆನು, ಬದುಕಿದೆನು ಕಾಣ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಅಂದರೆ ಇಷ್ಟೆಲ್ಲರೂ ಬಂದರು ನನ್ನನ್ನು ನನ್ನ ಭಾರವನ್ನು ಕಡಿಮೆ ಮಾಡಿದರು ಅಂತ. ಹಾಗೇನೆ ಅಪ್ಪಾಜಿಯವರ ಜೀವನದಲ್ಲಿ ಕೂಡ ಹಾಗೆ ಆಗತ್ತೆ. ಬಸವ ತಂದೆ ಋಣ ತೀರಿಸಲು ಲಿಂಗಾನಂದರು ಬಂದರು, ಅವಿಶ್ರಾಂತವಾಗಿ ದುಡಿಲಿಕ್ಕೆ ಅವ್ರು ಬಂದರು.
ಬಂದ ಬಳಲಿಕೆ ಪರಿಹರಿಸಲು ಪರಮ ಪೂಜ್ಯ ಮಾತೆ ಮಹಾದೇವಿಯವರು ಬಂದರು. ಇನ್ನು ಬಾರದಂತೆ ಪೂಜ್ಯ ಗಂಗಾ ಮಾತಾಜಿಯವರು ಬಂದರು. ಆಮೇಲೆ ಆಜ್ಞಾಕರ್ತರು ಯಾರಪ್ಪ ಅಂತಂದರೆ ಅಸಂಖ್ಯಾತ ರಾಷ್ಟ್ರೀಯ ಬಸವದಳಗಳು ಹುಟ್ಟಿಕೊಂಡವು. ಹೀಗೆ ಅಪ್ಪಾಜಿಯವರ ಒಂದು ಜೀವನಕ್ಕೆ ಇವೆಲ್ಲ ಅನ್ವಯಿಸ್ತವೆ. ಅಪ್ಪಾಜಿಯವರು ಹುಟ್ಟು ಹಾಕಿದ್ದು ರಾಷ್ಟ್ರೀಯ ಬಸವದಳ. ಇದು ಬಹಳ ವಿಶೇಷವಾದಂತಹ ಒಂದು ಶಕ್ತಿಯನ್ನು ಕ್ರೋಢೀಕರಣ ಮಾಡ್ತಕ್ಕಂಥ ಸಂಘಟನೆ. ಅವ್ರದ್ದು ಎಷ್ಟು ದೂರದ ದರ್ಶಿತ್ವ ಇತ್ತು ಅಂತಂದರೆ, ನಾವು ಸಂಘಟನೆ ಮಾಡದೇ ಇದ್ದರೆ ನಮ್ಮ ಕಾರ್ಯಗಳು ಯಶಸ್ವಿ ಆಗೋದಿಲ್ಲ. ಆದ್ದರಿಂದ ಇನ್ನು ನಾವು ರಾಷ್ಟ್ರೀಯ ಬಸವದಳ, ರಾಷ್ಟ್ರೀಯ ಬಸವದಳ ಅಂತ ಯಾಕೆ ಹೆಸರಿಟ್ರು ಅಂದರೆ, ಅವರು ಧರ್ಮ ಪ್ರಜ್ಞೆಯ ಜೊತೆಗೆ ರಾಷ್ಟ್ರ ಪ್ರಜ್ಞೆಯನ್ನು ಬೆಳೆಸ್ತಾ ಇದ್ರು. ಅಪ್ಪಾಜಿಯವರು ಕೇವಲ ಧರ್ಮಕ್ಕಾಗಿ ಅಂತಲ್ಲ, ಒಂದು ಕಣ್ಣು ಧರ್ಮ ಅಂದರೆ ಇನ್ನೊಂದು ಕಣ್ಣು ರಾಷ್ಟ್ರ, ಎರಡನ್ನೂ ಅವರು ಎರಡನ್ನೂ ಜೊತೆ ಜೊತೆಯಲ್ಲಿಯೇ ತಗೊಂಡು ಹೋಗ್ತಾ ಇದ್ರು. ಆದ್ದರಿಂದ ಅವರು ರಾಷ್ಟ್ರಪ್ರಜ್ಞೆ ಇರಲಿ ಅಂತ ತಿಳ್ಕೊಂಡು ಬಸವ ಧರ್ಮದ ಜೊತೆಗೆ ರಾಷ್ಟ್ರದ ಧರ್ಮವನ್ನು, ರಾಷ್ಟ್ರ ಪ್ರಜ್ಞೆಯನ್ನು ಕೂಡ ಅವರು ಬೆಳೆಸ್ಕೊಂಡ ಬಂದರು. ಆದ್ದರಿಂದ ರಾಷ್ಟ್ರೀಯ ಬಸವದಳ ಅಂತ ತಿಳ್ಕೊಂಡು ಅದಕ್ಕೆ ಹೆಸರಿಟ್ಟರು. ಆ ಮೂಲಕ ಅಲ್ಲಲ್ಲಿ ಅಲ್ಲಲ್ಲಿ ಸಂಘಟನೆಗಳು ಶುರುವಾದವು. ಈ ಸಂಘಟನೆಗಳು ಎಷ್ಟರ ಮಟ್ಟಿಗೆ ಶುರುವಾದವು ಅಂತಂದರೆ, ಎಲ್ಲ ಕಡೆಗೂ ಜನರು ಕೂಡಿಕೊಂಡು ಒಂದೊಂದು ಊರಲ್ಲಿ ಪ್ರವಚನ, ಒಂದೊಂದು ಊರಲ್ಲಿ ತಾವೇ ಒಂದು ಒಂದು ಪ್ರಾರ್ಥನೆಯನ್ನು ಮಾಡಿ, ವಚನಗಳ ವಿಶ್ಲೇಷಣೆ ಮಾಡಿ, ಹೀಗೆ ಅವರು ಎಲ್ಲರೂ ಪ್ರತಿ ವಾರ ಕೂಡಿ ಒಂದು ಸಂಘಟನೆಯನ್ನು ಮಾಡ್ತಾಯಿದ್ರು. ಅಲ್ಲಲ್ಲಿ ಸಂಘಟನೆ ಮಾಡಿದ್ದರಿಂದಲೇ ಈಗ ಯಾವುದೇ ಕಾರ್ಯಕ್ರಮಕ್ಕೆ ಅಸಂಖ್ಯಾತ ಜನರು ಬರಲಿಕ್ಕೆ ಶುರುವಾಗಲಿಕ್ಕೆ ಕಾರಣ ಆಯಿತು. ಈ ಸಂಘಟನೆ ಎಷ್ಟು ಬಲಾಢ್ಯವಾಗಿದೆ ಅಂದರೆ, ಅಯ್ಯೋ ಎಲ್ಲ ಇಡೀ ಎಲ್ಲರಿಗೂ ಗೊತ್ತಾಗ್ಬಿಟ್ಟಿದೆ, ಎಲ್ಲ ರಾಜಕೀಯ ಮುಖಂಡರಿಗೂ ಗೊತ್ತಾಗಿದೆ, ಹೋ ರಾಷ್ಟ್ರೀಯ ಬಸವದಳ ಭಾಳ ಸ್ಟ್ರಾಂಗ್ ಆಗಿದೆ ಅಂತ ತಿಳ್ಕೊಂಡು. ಹೀಗೆ ಈ ರಾಷ್ಟ್ರೀಯ ಬಸವದಳದ ಸಂಘಟನೆಯನ್ನು ಅಪ್ಪಾಜಿಯವರು ಮಾಡಿದರು. ಅದೇ ರೀತಿ ಏನು ಮಾಡಿದರು ಅಪ್ಪಾಜಿಯವರು ಅಂತಂದರೆ, ಎಲ್ಲ ಕಡೆಗೂ ಎಲ್ಲ ಮಠಪೀಠಗಳು ಸಾಕಷ್ಟು ಇದ್ವು, ಸಾವಿರಾರು ಮಠಗಳನ್ನು ಅವರು ನೋಡಿದರು. ಆದರೆ ಎಲ್ಲ ಕಡೆಗೂ ಬಸವ ತತ್ವವನ್ನು ಪ್ರಚಾರ ಮಾಡೋದು ಅಂತಂದರೆ ಮಠಗಳಲ್ಲಿ ಹತ್ತರೊಡನೆ ಹನ್ನೊಂದಾಗಿರ್ತಿತ್ತು. ಅವ್ರು ಬೇರೆ ಏನೋ ಪ್ರಚಾರ ಮಾಡ್ತಿದ್ರು, ಅದರ ಜೊತೆಗೆ ಬಸವಣ್ಣನವ್ರದ್ದು ಒಂದು ಸ್ವಲ್ಪ ಹೇಳ್ತಿದ್ರು ಹೊರತು ಬಸವಣ್ಣನಿಗಾಗಿಯೇ ಮಠಪೀಠಗಳು ಯಾವುವೂ ಇರಲಿಲ್ಲ. ಹೀಗೆ ಇಲ್ಲಿ ಮೊಟ್ಟ ಮೊದಲು ಅಪ್ಪಾಜಿಯವರು ಏನು ಏನು ವಿಚಾರ ಮಾಡಿದರು ಅಂದರೆ, ಎಲ್ಲರಿಗೂ ಸಮಾನತೆ ಇರಲಿ ಅಂತ ತಿಳ್ಕೊಂಡು ಸಮಾಜದಲ್ಲಿ ಒಂದು ಎಲ್ಲ ಪದ್ಧತಿಗಳು ರೂಢಿಯಲ್ಲಿ ಬಂದಿವೆ. ಆದರೆ ಮಕ್ ಹೆಣ್ಣು ಮಕ್ಕಳಿಗಾಗಿ ಒಂದು ಯಾವುದೇ ಪೀಠಗಳು ಇಲ್ಲ. ಆದ್ದರಿಂದ ಅಪ್ಪಾಜಿಯವರು ಏನು ಮಾಡಿದರು ಅಂತಂದರೆ, ಸಾವಿರದ ಒಂಬೈನೂರ ಎಪ್ಪತ್ತರಲ್ಲಿ ಧಾರವಾಡದಲ್ಲಿ ಅಕ್ಕ ಮಹಾದೇವಿ ಅನುಭಾವ ಪೀಠ ಅಂತ ತಿಳ್ಕೊಂಡು ಸ್ಥಾಪನೆ ಮಾಡಿ ಅದನ್ನು ಮೊಟ್ಟ ಮೊದಲು ಪರಮ ಪೂಜ್ಯ ಮಾತೆ ಮಹಾದೇವಿ ಇವರನ್ನು ಪ್ರಥಮ ವಿಶ್ವದ ಪ್ರಥಮ ಮಹಿಳಾ ಅಧಿಕಾರಿಯನ್ನಾಗಿ ಅಲ್ಲಿ ಮಾಡಿ ಅವರು ಒಂದು ವಿಶೇಷವಾದಂಥ ಇತಿಹಾಸವನ್ನು ಅಪ್ಪಾಜಿಯವರು ಬರೆದರು.
ಇದು ಅಂತಿಂತಹ ವಿಶೇಷವಲ್ಲ, ಎಲ್ಲರಿಗೂ ಇದು ಇರುಸು ಮಿರುಸಾಗಿತ್ತು. ಯಾಕೆಂದರೆ ಹೆಣ್ಣು ಮಕ್ಕಳನ್ನು ಒಂದು ಮಠದ ಪೀಠಾಧಿಕಾರಿಯನ್ನಾಗಿ ಮಾಡಿದಾರಲ್ಲ ಅಂತನ್ನುವಂಥದ್ದು ಕೆಲವರಿಗೆ ಸಂತೋಷ ಆದರೆ, ಇನ್ನೂ ಬಹಳಷ್ಟು ಜನರಿಗೆ ಅವರಿಗೆ ಬಹಳ ಹೊಟ್ಟೆಯಲ್ಲಿ ಉರಿ ಉಂಟಾಯಿತು. ಯಾಕೆಂದರೆ ಹೆಣ್ಣು ಮಕ್ಕಳನ್ನು ಮುಂದೆ ಬರಗೊಡಬಾರದಲ್ಲ, ಇದು ಯಾವತ್ತು ಅನಾದಿ ಕಾಲದಿಂದಲೂ ನಡೆದು ಬಂದಂಥ ಒಂದು ಪದ್ಧತಿ. ಆದ್ದರಿಂದ ಅಪ್ಪಾಜಿಯವರ ಆ ಪದ್ಧತಿಯನ್ನು ಮುರಿದು ಒಂದು ಹೊಸ ಒಂದು ಯುಗವನ್ನು ಶುರು ಮಾಡಿದರು. ಮಹಿಳೆ ಕೂಡ ತನ್ನ ಯೋಗ್ಯತೆಯಿಂದ ಗುರುವಾಗಬಲ್ಲಳು ಅಂತ. ಅದನ್ನು ಮಾತಾಜಿಯವರು ಎಷ್ಟೊಂದು ಅದಕ್ಕೆ ಸಮಸ್ಯೆಗಳನ್ನು ಎದುರಿಸಿದರು, ಬಹಳಷ್ಟು ಪ್ರಶ್ನೆಗಳನ್ನು ಕೇಳ್ತಾ ಇತ್ತು ಸಮಾಜ. ಆದರೆ ಸಮರ್ಪಕವಾಗಿ ಮಾತಾಜಿಯವರು ಎಲ್ಲರಿಗೂ ಉತ್ತರ ಕೊಟ್ಟು ಅವರ ಬಾಯಿಯನ್ನು ಬಂದ್ ಮಾಡಿದರು. ಹೀಗೆ ಆ ಒಂದು ಮಹಿಳಾ ಪೀಠ ಒಂದು ಕ್ರಾಂತಿಕಾರಿ ಹೆಜ್ಜೆಯನ್ನೇ ಇಟ್ಟಿತ್ತು. ಆದರೆ ಪರಮಪೂಜ್ಯ ಮಾತಾಜಿಯವರು ಏನು ಮಾಡಿದರು, ನನ್ನ ಗುರುಗಳು ಇಷ್ಟೊಂದು ಈ ಒಂದು ಸಮಾಜವನ್ನು ಎದುರು ಹಾಕಿಕೊಂಡು ಎಲ್ಲರನ್ನು ಎದುರಿಸಿಕೊಂಡು ಒಂದು ಮಹಿಳಾ ಪೀಠವನ್ನು ಮಾಡಿ ನನಗೆ ಗೌರವವನ್ನು ಸಲ್ಲಿಸಿ, ನನಗಷ್ಟೇ ಅಲ್ಲ ಸ್ತ್ರೀ ಕುಲಕ್ಕೆ ಗೌರವವನ್ನು ಸಲ್ಲಿಸುವಂಥ ಮಹಿಳಾ ಪೀಠವನ್ನು ಅವರು ಮಾಡಿದ ಮೇಲೆ ಬಸವಧರ್ಮ ಪೀಠ ಎಲ್ಲಿಯೂ ಇಲ್ಲ. ಎಲ್ಲ ಮಠದಲ್ಲಿ ಯಾವ ಮಠಗಳಲ್ಲಿಯೂ BASAVANNA ನ ಸಂಪೂರ್ಣವಾಗಿ ಪ್ರಚಾರ ಇಲ್ಲ, BASAVANNA ನಿಗಾಗಿಯೇ ಒಂದು ಮಠ ಇಲ್ಲ ಅಂತ ತಿಳ್ಕೊಂಡು ನೊಂದ್ಕೊಂಡಿದ್ರಲ್ಲ, ಆ ನೊಂದ್ಕೊಂಡಂಥ ಒಂದು ಹೃದಯ ಈಗ ಕೂಡಲ ಸಂಗಮದಲ್ಲಿ ಒಂದು ಬಸವಧರ್ಮ ಪೀಠವನ್ನು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ ಅವರು ಸ್ಥಾಪನೆ ಮಾಡಿದರು ಪರಮಪೂಜ್ಯ ಮಾತಾಜಿಯವರು. ಅದಕ್ಕೆ ತಮ್ಮ ಗುರುಗಳಾಗಿರ್ತಕ್ಕಂಥ ಪರಮಪೂಜ್ಯ ಲಿಂಗಾನಂದ ಅಪ್ಪಾಜಿಯನ್ನು ಮೊಟ್ಟ ಮೊದಲನೆಯ ಬಸವಧರ್ಮದ ಪೀಠಾಧಿಕಾರಿಯನ್ನಾಗಿ ಮಾಡಿದರು ಪರಮಪೂಜ್ಯ ಮಾತಾಜಿಯವರು. ಅಲ್ಲಿಂದ ಅವರು ಅಪ್ಪಾಜಿಯವರು ಲಿಂಗೈಕ್ಯ ಆಗುವವರೆಗೂ ಅವರು ಆ ಬಸವಧರ್ಮ ಪೀಠದ ಒಂದು ಪೀಠಾಧಿಕಾರಿಯಾಗಿ ಬಹಳಷ್ಟು ಕೆಲಸಗಳನ್ನು ಅವರು ಮಾಡಿದರು. ಅವರು ಪೀಠಾಧಿಕಾರಿ ಆಗೇನಂತ ಯಾವುದೇ ಅಹಂಕಾರ ಇರಲಿಲ್ಲ. ಅವರಂದರು, ನಾನು ಸೇವಕನಾಗಿ ಬಂದಿದ್ದೇನೆ, ಬಸವ ಧರ್ಮವನ್ನು ಬೆಳೆಸಲಿಕ್ಕೆ, BASAVANNAನವರ ತತ್ವಗಳನ್ನು ಜನರಿಮ್ಮೆಲ್ಲರಿಗೆ ಹೃದಯ ಮಂದಿರದಲ್ಲಿ ನಾನು ಇಳಿಸಲಿಕ್ಕೆ ನಾನು ಬಂದಿದ್ದೇನೆ ಹೊರತು ನಾನು ಈ ಪೀಠಾಧಿಕಾರಿಯಾಗದಂಥ ನಾನು ಒಂದು ಏನೋ ಅದಕ್ಕೆ ನನಗೆ ಯಾವುದೇ ಒಂದು ಥರದ ವಿಶೇಷತೆಯನ್ನು ನಾನು ನಾನು ಕಂಡುಕೊಂಡಿಲ್ಲ. ಅದಕ್ಕಾಗಿ ನಾನು ಜವಾಬ್ದಾರಿ ನಾನು ಕೊಟ್ಟಿದ್ದಾರೆ, ಆ ಜವಾಬ್ದಾರಿ ನಾನು ಮಾಡ್ತಾ ಇದ್ದೀನಿ ಅನ್ನುವ ನಿಟ್ಟಿನಲ್ಲಿ ಅಪ್ಪಾಜಿಯವರು ನುಡಿತಾ ಇದ್ದರು. ಆಮೇಲೆ ಅಪ್ಪಾಜಿಯವರು ಮತ್ತು ಪರಮಪೂಜ್ಯ ಮಾತಾಜಿಯವರು ಏನೇ ಮಾಡಿದರೂ ಕೂಡ ಒಂದು ವಿಶೇಷವಾದ ಸಮಾಜಕ್ಕೆ ಒಂದು ವಿಶೇಷ ಕೊಡುಗೆಗಳನ್ನು ನೀಡ್ತಾನೆ ಬಂದರು. ಮಹಿಳಾ ಪೀಠ ಆಯಿತು, ರಾಷ್ಟ್ರೀಯ ಬಸವದಳ ಆಯಿತು, ಈಗ ಧರ್ಮ ಸ್ಥಳಗಳನ್ನು ಗುರುತಿಸುವಂಥದ್ದು, ಧರ್ಮಸ್ಥಳ ಗುರುತಿಸಿಯೇ ಅಪ್ಪಾಜಿಯವ್ರನ್ನ ಪೀಠಾಧಿಕಾರಿಯನ್ನಾಗಿ ಮಾಡಿದರು. ಧರ್ಮಸ್ಥಳ ನಮ್ಮ ನಮ್ಮ ಧರ್ಮಕ್ಷೇತ್ರ ಏನಪ್ಪ, ನಮ್ಮ ಧರ್ಮಕ್ಷೇತ್ರವನ್ನು ಯಾರೂ ನಮ್ಮಲ್ಲಿ ಒಂದು ಆ ಪ್ರಜ್ಞೆನೇ ಇರಲಿಲ್ಲ ನಮಗೆ. ಯಾಕಂದರೆ ನಾವೆಲ್ಲ ನಮ್ಮ ಮನೆ ದೇವರುಗಳನ್ನ ಮಾಡಿಕೊಂಡು ನಮ್ಮ ನಮ್ಮ ಮನೆ ದೇವರಿಗೆ ಹೋಗ್ತಾ ಇದ್ವಿ, ನಮ್ಮ ಮನೆ ದೇವರು ಅದು, ನಮ್ಮ ಮನೆ ದೇವರು ಇದು ಅಂತ ತಿಳ್ಕೊಂಡು. ಆದರೆ ನಮಗೆ ನಮ್ಮದೇ ಆಗಿರ್ತಕ್ಕಂಥ ಧರ್ಮ ಒಂದು ಕ್ಷೇತ್ರ, ನಮ್ಮ ಧರ್ಮ ಯಾವುದೂ ಇರಲಿಲ್ಲ. ಅಂದರೆ ಇರಲಿಲ್ಲ ಅಂತಂದರೆ ಏನು, ಇತ್ತು, ಅದನ್ನು ಗುರುತಿಸೋರು ಇರಲಿಲ್ಲ.
ಆದ್ದರಿಂದ ಈಗ ಅಪ್ಪಾಜಿಯವರು ಕೂಡ ಮಾತಾಜಿಯವರ ಜೊತೆಗೆ ಚರ್ಚೆ ಮಾಡಿ ಕೂಡಲ ಸಂಘವನ್ನು ಬಸವ ಧರ್ಮದ ಒಂದು ಧರ್ಮಕ್ಷೇತ್ರ ಅಂತ ಅದನ್ನು ಗುರುತಿಸಿದವರು. ಇದು ಕೂಡ ಒಂದು ಬಹಳ ಒಂದು ಉತ್ತಮವಾದ ಹೆಜ್ಜೆ. ಯಾಕಂದರೆ ಒಂದು ನಮಗೆ ಧರ್ಮಕ್ಷೇತ್ರ ಬೇಕೇ ಬೇಕಲ್ಲ. ಒಂದು ಧರ್ಮ ಅಂದಿಂದ ಅಥವಾ ದಸ್ ಬಸವ ಧರ್ಮ ಒಂದು ಧರ್ಮ ಅಂತಂದಿಂದ ಅದಕ್ಕೊಂದು ಪಿ ಒಂದು ಧರ್ಮಕ್ಷೇತ್ರ ಇರಲೇಬೇಕು. ಆದ್ದರಿಂದ ಧರ್ ಆ ಧರ್ಮಕ್ಷೇತ್ರ ಕೂಡಲ ಸಂಗಮ ಯಾಕೆ ಆಯ್ಕೆ ಮಾಡಿದರು ಅಂತಂದರೆ ಅದು BASAVANNAನವರ ವಿದ್ಯಾಭೂಮಿ, ತಪೋಭೂಮಿ ಮತ್ತು BASAVANNAನವರ ಐಕ್ಯಸ್ಥಾನ. ಹೀಗೆ ಇವೆಲ್ಲವನ್ನು ಒಳಗೊಂಡಿರ್ತಕ್ಕಂಥ ಒಂದು ಕ್ಷೇತ್ರ ಯಾವುದಪ್ಪ ಅಂತಂದರೆ ಅದು ಕೂಡಲ ಸಂಗಮ. ಹೀಗೆ ಕೂಡಲ ಸಂಗಮವು ನಮ್ಮ ಧರ್ಮಕ್ಷೇತ್ರ ಅಂತ ಈಗ ಪ್ರತೀತಿ ಇದೆ. ಅಲ್ಲಿಯೇ ಕೂಡ ಪ್ರತಿ ವರ್ಷ ಶರಣಮೇಳವನ್ನು ನಡೆಸ್ತಕ್ಕಂಥದ್ದು ಒಂದನ್ನು ಅಪ್ಪಾಜಿ ಮಾತಾಜಿಯವರು ಕೂಡಿನೇ ಅದನ್ನು ಚರ್ಚೆ ಮಾಡಿದರು. ಈ ಶರಣಮೇಳ ಯಾಕೆ ಮಾಡಿದರು? ಎಲ್ಲರನ್ನೂ ಬೆಸಿಬೇಕು, ಎಲ್ಲರನ್ನೂ ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಅಂತ ಅಪ್ಪ BASAVANNAನವರು ಯಾವ ಒಂದು ನುಡಿಮುತ್ತುಗಳನ್ನು ಕೊಟ್ಟಿದ್ದಾರಲ್ಲ, ಇದನ್ನು ನಾವು ಕಾರ್ಯರೂಪದಲ್ಲಿ ತರಬೇಕು ಅಂತಂದರೆ ಏನು ಮಾಡಬೇಕು ಅಂತಂದರೆ ಎಲ್ಲರನ್ನೂ ಕರಿಬೇಕು, ಎಲ್ಲರನ್ನೂ ಇಂಬಿಟ್ಟುಕೊಳ್ಬೇಕು. ಏನು ಇಂಬಿಟ್ಟುಕೊಳ್ಳೋದು? ಎಲ್ಲರನ್ನೂ ವರ್ಷಕ್ಕೊಂದ್ಸಲ ಆದರೂ ಒಂದು ಸಲ ಕೂಡಿಸ್ಬೇಕು. ಎಲ್ಲ ಬಂಧು ಬಾಂಧವರನ್ನು, ಬಸವ ಭಕ್ತರನ್ನು, ಬಸವ ತತ್ವಾಭಿಮಾನಿಗಳನ್ನು, ಇವರೆಲ್ಲರನ್ನೂ ಒಂದು ಒಂದು ಸ್ಥಾನದಲ್ಲಿ ಒಂದು ವರ್ಷಕ್ಕೊಮ್ಮೆ ನಾವು ಕೂಡಿಸ್ಬೇಕು, ಎಲ್ಲರನ್ನು ಒಂದುಗೂಡಿಸಬೇಕು ಅನ್ನುವಂಥದ್ದು ಒಂದು ಉದ್ದೇಶದಿಂದ, ಒಂದು ಒಳ್ಳೆಯ ಸಂಕಲ್ಪದಿಂದ ಈ ಶರಣಮೇಳವನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಇದನ್ನು ಅವರು ಶುರು ಮಾಡಿದರು. ನಾನು ಮೊದಲನೇ ಶರಣಮೇಳದಿಂದಲೂ ಇಲ್ಲಿಯವರೆಗೂ ಮೂವತ್ತಾರು ಶರಣಮೇಳದವರೆಗೂ ಒಂದೂ ಬಿಡದೆ ನಾನು ಅಲ್ಲಿಗೆ ನಾನು ಹಾಜರು ಆಗಿದ್ದೆ ಅಂತ ಹೇಳಿಕೆ ನನಗೂ ಕೂಡ ತುಂಬ ಸಂತೋಷ ಅನ್ನಿಸ್ತದೆ. ಅಷ್ಟು ಮಾತಾಜಿಯವರ ಜೊತೆಗೆ ಅಪ್ಪಾಜಿಯವರ ಜೊತೆಗೆ ಒಡನಾಟವನ್ನು ನಾನು ಇಟ್ಕೊಂಡಿದ್ದೆ. ಆ ಒಂದು ಎಂದರೆ ಇಂಥ ಮಹಾತ್ಮರ ಜೊತೆಗೆ ನಾವು ಇದ್ವಲ್ಲ ಅನ್ನುವಂಥ ಒಂದು ಭಾಗ್ಯ ಅಂತ ನಾವು ಭಾಳ ಸಂತೋಷ ಪಟ್ಕೊಳ್ತೀವಿ. ಹೀಗೆ ಇಲ್ಲಿ ಒಂದು ಮಹಿಳಾ ಪೀಠ ಮಾಡಿದರು, ಆಮೇಲೆ ರಾಷ್ಟ್ರೀಯ ಬಸವದಳ ಮಾಡಿದರು, ಈಗ ಧರ್ಮಕ್ಷೇತ್ರವನ್ನು ಗುರುತಿಸಿದರು. ಅಷ್ಟೇ ಅಲ್ಲ, ಬೆಂಗಳೂರಿನಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ವಿಶ್ವ ಕಲ್ಯಾಣ ಮಷೀನನ್ನು ಸ್ಥಾಪನೆ ಮಾಡಿದರು ಅಪ್ಪಾಜಿಯವರು. ವಿಶ್ವ ಕಲ್ಯಾಣ ಮಷೀನ್ ಏನು ಉದ್ದೇಶ ಅದ್ರದ್ದು ಏನಪ್ಪ ಅಂತಂದರೆ, ಒಂದು ರಭಸದಿಂದ, ಅಂದ್ರೆ ಒಂದು ಕಾರ್ಯ ನಡಿಬೇಕು ಅಂದ್ರೆ ಬಹಳ ಸ್ಲೋ ಆಗಿ ನಡೆದ್ರೆ ಯಾವಾಗ ಪ್ರಚಾರ ಆಗಬೇಕು BASAVANNAನವ್ರ ತತ್ವಗಳು. ಹಾಗೆ ಎಲ್ಲ ರೀತಿಯಿಂದ ಒಂದು ಒಂದು ಸಂಸ್ಥೆ ಇತ್ತಂದ್ರೆ ಆ ಮುಖೇನ ಎಲ್ಲ ಕಡೆಗೂ ಧರ್ಮ ಪ್ರಚಾರ ಚೆನ್ನಾಗಿ ರಭಸದಿಂದ ಆಗಲಿ ಅನ್ನೋ ಉದ್ದೇಶದಿಂದ ಒಂದು ವಿಶ್ವ ಕಲ್ಯಾಣ ಮಷಿನ್ ಅಂತ ಒಂದು ಸ್ಥ ಒಂದು ಸಂಘಟನೆಯನ್ನು ಸ್ಥಾಪನೆ ಮಾಡಿದರು, ಸಂಸ್ಥೆಯನ್ನು ಸ್ಥಾಪನೆ ಮಾಡಿದರು ಅಪ್ಪಾಜಿಯವರು ಅಲ್ಲಿ ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ.
ಆಮೇಲೆ ಅಲ್ಲಿಂದಲೇ ಮುಂದೆ ಅದು ಬೆಂಗಳೂರಿನಲ್ಲಿ ಒಂದು ಬಸವ ಮಂಟಪ ನಿರ್ಮಾಣ ಆಯಿತು. ಆಮೇಲೆ ಕಲ್ಯಾಣ ಕಿರಣ ಪತ್ರಿಕೆಯನ್ನು ಕೂಡ ಶುರು ಮಾಡಿದ್ರು ಅಪ್ಪಾಜಿಯವರು. ಒಂದು ಪತ್ರಿಕೆ ಬೇಕಲ್ಲ, ಕಲ್ಯಾಣ ಕಿರಣ ಅನ್ನುವಂಥ ಪತ್ರಿಕೆ ಶುರು ಮಾಡಿದರು. ಈ ಪತ್ರಿಕೆ ಮುಖೇನ ಅವರು ಆಗ ಇನ್ನೂ ಅಷ್ಟೊಂದು ಮೊಬೈಲ್ಗಳಾಗಲಿ ಟಿ ವಿ ಹಾವಳಿ ಆಗಲಿ ಭಾಳಷ್ಟು ಇರಲಿಲ್ಲ, ಅಷ್ಟೊಂದು ಪ್ರಚಾರ ಮಾಡಲಿಕ್ಕೆ ಅವಕಾಶ ಇರಲಿಲ್ಲ. ಪುಸ್ತಕಗಳ ಮುಖಾಂತರ ಮಾಡಬೇಕಾಗಿತ್ತು, ಪತ್ರಿಕೆಗಳ ಮುಖಾಂತರ ಮಾಡಬೇಕಾಗಿತ್ತು. ಆದ್ದರಿಂದ ಒಂದು ಪತ್ರಿಕೆಯನ್ನು ಹೊರತಂದು ಅಲ್ಲಿ ಬಸವ ತತ್ವದ ಒಂದು ಅನೇಕ ಲೇಖನಗಳನ್ನು ಅದರಲ್ಲಿ ತುಂಬಿ ಒಂದೊಂದು ಒಂದು ತಿಂಗಳಿಗೊಂದು ಪತ್ರಿಕೆಯನ್ನು ಪ್ರತಿಯೊಬ್ಬರ ಮನೆಗೂ ಮುಟ್ಟುವ ಹಾಗೆ ಅದರ ವ್ಯವಸ್ಥೆಯನ್ನು ಅಪ್ಪಾಜಿಯವರು ಕೂಡ ಮಾಡಿದರು. ಹೀಗೆ ಅವರು ಒಂದೊಂದು ಸ್ಟೆಪ್ ಒಂದೊಂದು ಸ್ಟೆಪ್ ಮಾಡ್ತಾ ಮಾಡ್ತಾ ಅಂದ್ರೆ BASAVANNAನವರ ತತ್ವಗಳನ್ನು, ಆ ಗಂಧ ಗಾಳಿಯನ್ನು ಎಲ್ಲ ಕಡೆಗೆ ಹರಡಬೇಕು, ಜನರ ಅಜ್ಞಾನ ಮೂಢನಂಬಿಕೆಗಳನ್ನು ಅಳಿಸಿ ಹಾಕಬೇಕು. ನಮ್ಮ ತ ನಮ್ಮ ಧರ್ಮ ಹೇಗಿದೆ, ಇದು ಜಾತಿಯಲ್ಲ, ಇದೊಂದು ಧರ್ಮ. ನಾವು ಜಾತಿ ಜಾತಿ ಅಂತ ಹೊಂದ್ಕೊಂಡು ಹೊಂಟಿವಲ್ಲ, ಅದು ಅತಿ ಸಣ್ಣ ಕ್ಷುಲ್ಲಕ ಸ್ವಭಾವ, ಇದು ಒಂದಿದ್ದು ತೋರಿಸ್ತದೆ. ಆದರೆ ಇದು ಧರ್ಮ, ಧರ್ಮ ವಿಶಾಲತೆಯನ್ನು ತೋರಿಸ್ತದೆ. ಧರ್ಮ ಎಲ್ಲ ಕಡೆಗೆ ಅದನ್ನು ಇದಕ್ಕೆ ಇತಿಮಿತಿ ಇರೋದಿಲ್ಲ. ಇವರಿಗೆ ಇವರಿಗೆ ಅಂತ ಧರ್ಮ ಎಲ್ಲರಿಗೂ ಕೂಡ ಅಷ್ಟೇ, ಎಲ್ಲರೂ ಒಳಗೆ ಬರಲಿಕ್ಕೆ ಎಲ್ಲರೂ ಒಳಗೆ ಬರಲಿಕ್ಕೆ ಇದರ ಅವಕಾಶ ಇತ್ತು. ಯಾವ ಕೆಲವು ಧರ್ಮಗಳಲ್ಲಿ ಒಳಗೆ ಹೋಗಲಿಕ್ಕೆ ಅವಕಾಶಗಳು ಇಲ್ಲ. ನಾವು ನೋಡ್ತಿದ್ವಿ ಸಮಾಜದಲ್ಲಿ ಅನೇಕ ಧರ್ಮಗಳಲ್ಲಿ ಕೆಲವರನ್ನ ಒಳಗೆ ಕರ್ಕೊಳ್ಳೋದೇ ಇಲ್ಲ. ಆದರೆ ಬಸವ ಧರ್ಮ ಇದು ಏನು ಮಾಡುತ್ತೆ ಅಂದರೆ ಇದಕ್ಕೆ ಕಿಟಕಿ ಬಾಗಿಲುಗಳು ಇಲ್ಲ. ಈ ಧರ್ಮಕ್ಕೆ ಮುಚ್ಚಲಿಕ್ಕೆ ಕಿಟಕಿಗಳಿಲ್ಲ, ಬಾಗಿಲುಗಳೂ ಇಲ್ಲ. ಎಲ್ಲರೂ ಬರ್ಯಪ್ಪ ನೀವು ಅಂತ, ಎಲ್ಲ ಜಾತಿಯವರು, ಎಲ್ಲ ಧರ್ಮದವರು, ಎಲ್ಲರೂ ಹೆಣ್ಣು ಗಂಡು ಬಡವ ಬಲ್ಲಿದ ಎಲ್ಲರೂ ಈ ಧರ್ಮಕ್ಕೆ ಬನ್ನಿ ಅನ್ನುವಂಥ, ಈ ತತ್ವಕ್ಕೆ ಬನ್ನಿ ಅನ್ನುವಂಥ ನಿಟ್ಟಿನಲ್ಲಿ ಈ ಒಂದು ಲಿಗಾನದ ಅಪ್ಪಾಜಿಯವರು ಈ ಬಸವ ಧರ್ಮವನ್ನು ಗುರುತಿಸಿದರು, ಬೆಳೆಸಿದರು. ಹಾಗೆ ಎಲ್ಲ ಕಡೆಗೂ ಪ್ರಚಾರವನ್ನು ಕೂಡ ಮಾಡಿದರು. ಶರಣ ಮೇಳಕ್ಕೂ ಕೂಡ ಮೂರ್ನಾಲ್ಕು ವರ್ಷ ಬಹಳಷ್ಟು ತೊಂದರೆಗಳನ್ನು ಕೊಟ್ಟರು ಜನ, ಇದು ನಡಿಬಾರ್ದು, ಇದು ನಡಿಬಾರ್ದು ಅಂತ. ಯಾಕಂದರೆ ಒಳ್ಳೇದ್ರ ಹಿಂದೆ ಕೆಟ್ಟದ್ದು ಯಾವತ್ತೂ ಇರುತ್ತೆ, ಕೆಟ್ಟದ್ರ ನಂತರ ಒಳ್ಳೇದು ಬಂದೇ ಬರುತ್ತೆ. ಹಾಗೆ ಇದನ್ನು ಬಹಳಷ್ಟು ನಡಿಬಾರ್ದು ಅಂತ ಕುತಂತ್ರಿಗಳು ಬಹಳಷ್ಟು ಕಷ್ಟಗಳನ್ನು ಕೊಟ್ಟರು. ಆದರೆ ಯಾರೂ ಹೆದರಲಿಲ್ಲ. ಹಾಗೆ ನಿ ಅದನ್ನೆಲ್ಲವನ್ನು ಎದುರಿಸಿಕೊಂಡು ನಿರಂತರವಾಗಿ ಇವತ್ತು ಈಗ ಮೂವತ್ತಾರನೇ ಶರಣಮೇಳ ನಡ್ಕೊಂಡು ಬಂದಿದೆ. ಅಲ್ಲಿ ಅಸಂಖ್ಯಾತ ಲಕ್ಷಾಂತರ ಜನ ಸೇರ್ತಾರೆ, BASAVANNAನವ್ರನ್ನ ಸ್ಮರಿಸ್ತಾರೆ, ಬಸವ ತತ್ವ ತಿಳ್ಕೋತಾರೆ, ಬಸವ ಕಿರಣಗಳಾಗಿ ತಮ್ಮ ಊರಿಗೆ ಹೋಗ್ತಾರೆ. ಹೀಗೆ ಬಸವ ನಮ್ಮ ಶರಣ ಮೇಳಗಳು ಮಾಡಿದಂಥ ಒಂದು ಮಾಡಿದ್ದು ಒಂದು ಕ್ರಾಂತಿ ಅಂತ ನಾವು ಹೇಳ್ಬೋದು. ಇನ್ನೊಂದು, ಈ ಒಂದು ಅಪ್ಪ BASAVANNAನವರು ಏನು ಮಾಡಿದರು ಅಂತಂದರೆ, ಮೊಟ್ಟ ಮೊದಲನೆಯ ಪಾರ್ಲಿಮೆಂಟ್ ಲೋಕಸಭೆಯನ್ನು ಅನುಭವ ಮಂಟಪ ಅನ್ನುವಂಥ ಒಂದು ಸಂಸ್ಥೆಯಲ್ಲಿ ಅದನ್ನು ಅವರು ಕಾರ್ಯರೂಪಕ್ಕೆ ತಂದರು ಅಪ್ಪ BASAVANNAನವರು. ಈ ಒಂದು ಅಪ್ಪ BASAVANNAನವರನ್ನು ಮೆರೆಸಲಿಕ್ಕಂದೇ ಅಪ್ಪಾಜಿಯವರು, ಯಾಕಂದರೆ first parliament in the world, ಇದು ಸಾಮಾನ್ಯ ಮಾತಲ್ಲ. ಇಂಥ ಒಂದು ಪಾರ್ಲಿಮೆಂಟು ಈ ಪಾರ್ಲಿಮೆಂಟನ್ನು ಕೊಟ್ಟಂಥವರು ಅಪ್ಪ BASAVANNAನವರು ಅಂತಿಕೊಂಡು ಎಲ್ಲೆಡೆಗೆ ಸಾರಿ ಹೇಳಿದರು. ಈಗ ಮೊಟ್ಟ ಮೊದಲನೇ ಪಾರ್ಲಿಮೆಂಟು ಲಂಡನ್ನಿನಲ್ಲಿ ಶುರುವಾಯಿತು ಅಂತ ತಿಳ್ಕೊಂಡು ಪ್ರತೀತಿ ಇತ್ತು. ಮೊಟ್ಟ ಮೊದಲು ಪ್ರಜಾಪ್ರಭುತ್ವ ಎಲ್ಲಿ ಶುರುವಾಯಿತಪ್ಪ ಅಂತಂದರೆ ಅದು ಬ್ರಿಟನ್ನಿನಲ್ಲಿ ಶುರುವಾಯಿತು ಅಂತ ತಿಳ್ಕೊಂಡು ಪ್ರತೀತಿ ಇತ್ತು. ಬ್ರಿಟನ್ನಿನಲ್ಲಿ ಒಬ್ಬ ರಾಜ ಜಾನ್ ಅಂತ ರಾಜ ಆಳ್ತಿದ್ದ. ಅವನು ಕ್ರೂರಿಯಾಗಿದ್ದ. ಬಹಳ ಕ್ರೂರಿಯಾಗಿದ್ದರಿಂದ ಅಲ್ಲಿ ಜನ ಅವನನ್ನು ಸಾಯಿಸಿಬಿಟ್ರು. ಸಾಯಿಸಿ ಆಮೇಲೆ ಏನು ಹೇಳಿದರು, ನಮಗೆ ಯಾವ ರಾಜನೂ ಬೇಡ, ನಮಗೆ ನಾವೇ ರಾಜರಾಗೋಣ, ನಾವೇ ಇಲ್ಲಿ ನಮ್ಮ ನಮ್ಮ ಹಂಚ ವಿಚಾರಧಾರೆಗಳನ್ನು ಹಂಚಿಕೊಂಡು ನಾವೇ ಆಳುವುದು ಅಂತಿಕೊಂಡು ಪ್ರಜಾಪ್ರಭುತ್ವವನ್ನು ಅವರು ಶುರು ಮಾಡಿದರು. ಅದು ಯಾವಾಗ ಶುರು ಮಾಡಿದರು ಅಂದರೆ ಹದಿಮೂರನೇ ಶತಮಾನ. ಅಪ್ಪ BASAVANNAನವರು ಅನುಭವ ಮಂಟಪ ಕೊಟ್ಟಿದ್ದು ಯಾವಾಗ? ಹನ್ನೆರಡನೇ ಶತಮಾನ. ಆದ್ದರಿಂದ ಈ ಒಂದು ವಿಶೇಷತೆ ನಮ್ಮ ಅನುಭವ ಮಂಟಪಕ್ಕೆ ಇದೆ ಅನ್ನುವ ಮಾತನ್ನು ಕೂಡ ಅಪ್ಪಾಜಿಯವರು ಎಲ್ಲ ಕಡೆಗೆ ಹೇಳಿ ಅದನ್ನು ಮನನ ಮಾಡಿದರು. ಹೀಗೆ ಎಲ್ಲವೂ ಪ್ರಥಮನೇ. ಏನು ಮಾಡಿದ್ರಲ್ಲ ಅಪ್ಪಾಜಿಯವ್ರ ಹೆಸರಿಟ್ಟಿದ್ದು, ಏನು ಜೀವನವನ್ನು ಎದಕ್ಕೆ ಸವಿಸಿದ್ರು ಅಂದೆ ಒಂದೊಂದು ವಿಶೇಷತೆ ವಿಶೇಷ ಕೊಡುಗೆಗಳನ್ನು ಕೊಡ್ತಾ ಕೊಡ್ತಾ ಬಂದರು ಅವರು. ಅದಕ್ಕೆ ಅವರೊಂದು ವ್ಯಕ್ತಿಯಲ್ಲ, ಅವರೊಂದು ಶಕ್ತಿ ಅಂತ ಹೇಳ್ಬೋದು. ತಮ್ಮೆಲ್ಲರಿಗೆ ಶರಣು ಶರಣಾರ್ಥಿ.